ನಮಸ್ಕಾರ ಪ್ರೇಕ್ಷಕರೇ, ಒಂದು ಕ್ಷಣ ಕಲ್ಪಿಸಿ, ಒಂದು ದೇಶದ ಇಂಧನ ಸಂಪತ್ತು ಜಗತ್ತಿನ ಶಕ್ತಿಯ ಸಮತೋಲನವನ್ನು ಬದಲಿಸಬಹುದು. ಅದು ಅಣ್ವಸ್ತ್ರವಲ್ಲ, ಸೇನೆಯಲ್ಲ, ಅದು ಕಚ್ಚಾ ತೈಲ, ಆಧುನಿಕ ನಾಗರಿಕತೆಯ ನಿಜವಾದ ಇಂಧನ. Why Venezuela matters? ಅದಕ್ಕಾಗಿಯೇ ವೆನೆಜುಯೆಲಾ ಮಹತ್ವದ್ದಾಗಿದೆ. ಅದಕ್ಕಾಗಿಯೇ ಅಮೆರಿಕದ ವಾಷಿಂಗ್ಟನ್ನ ಕಣ್ಣು ಅಲ್ಲಿಗೆ ಅಂಟಿದೆ. ಇದು ಪ್ರಜಾಸತ್ತಾತ್ಮಕ ಹಕ್ಕುಗಳ ಪ್ರಶ್ನೆ ಅಲ್ಲ, ಇದು ಭವಿಷ್ಯದ ಆರ್ಥಿಕತೆಯ ದಿಕ್ಕನ್ನು ಯಾರು ನಿಯಂತ್ರಿಸುತ್ತಾರೆ ಎಂಬ ಹೋರಾಟ. America's fear. America ಯಾವತ್ತೂ ತನ್ನ ಭಯವನ್ನು ಮರೆ ಮಾಡಿಲ್ಲ. ಇಂಧನದ ಮೇಲೆ ನಿಯಂತ್ರಣ ಕಳೆದುಕೊಳ್ಳುವ ಭಯ. ಭೂಮಿಯ ಅತೀ ದೊಡ್ಡ ತೈಲ ಸಂಪತ್ತು ವೆನೆಜುಯೆಲಾದಲ್ಲಿದೆ. ಇದು ಕೇವಲ ತೈಲವಲ್ಲ, ಇದು ಲಿವರೇಜ್, ಅಂದರೆ ಮಾರುಕಟ್ಟೆಗಳ ಮೇಲೆ ಹಿಡಿತ, ಪ್ರತಿಸ್ಪರ್ಧಿಗಳ ಮೇಲೆ ಒತ್ತಡ ಮತ್ತು ಸ್ನೇಹಿತರ ಮೇಲೆ ನಿಯಮ ಹೇರುವ ಶಕ್ತಿ. Global power shift. America ದಕ್ಷಿಣಕ್ಕೆ ಹೋಗುವಾಗ ನೋಡುವಾಗ ಬಡ ಲ್ಯಾಟಿನ್ ಅಮೆರಿಕನ್ ದೇಶವನ್ನು ನೋಡೋದಿಲ್ಲ. ಅವರು ನೋಡೋದು ತಮ್ಮ ಶಕ್ತಿಯ ಕುಸಿತದ ಭವಿಷ್ಯ. ವೆನೆಜುಯೆಲಾದ ತೈಲ ಚೀನಾ ಕಡೆಗೆ ಹರಿದರೆ ಹ್ಯೂಸ್ಟನ್ ಕಡೆಗೆ ಅಲ್ಲ. ಅದು ಕೇವಲ ವ್ಯಾಪಾರದ ಬದಲಾವಣೆ ಅಲ್ಲ, ಅದು ಸಾಮ್ರಾಜ್ಯದ ಕುಸಿತದ ಸೂಚನೆ. Oil is equal to weapon. ತೈಲ ಇದು ಕಾಫಿ ಅಲ್ಲ, ಬಾಳೆಹಣ್ಣು ಅಲ್ಲ, ತಾಮ್ರ ಅಲ್ಲ. ಇದು ಕೇವಲ ವಸ್ತು ಅಲ್ಲ, ಇದು ಶಕ್ತಿ, ಯುದ್ಧದ ಅಸ್ತ್ರ. ಪ್ರತಿ ಯುದ್ಧ ವಿಮಾನ, ಪ್ರತಿ ಟ್ಯಾಂಕ್, ಪ್ರತಿ ನೌಕಾಪಡೆ ತೈಲವಿಲ್ಲದೆ ಚಲಿಸುವುದೇ ಇಲ್ಲ. Why United States fears Venezuela? America ಶತಮಾನದಿಂದ ತೈಲದ ಹರಿವು ನಿಯಂತ್ರಿಸಿ ತನ್ನ ಜಾಗತಿಕ ಪ್ರಭುತ್ವವನ್ನು ಕಾಪಾಡಿಕೊಂಡಿದೆ. ಮಧ್ಯಪ್ರಾಚ್ಯದಲ್ಲಿ ಸೌದಿ, ಇರಾನ್ ಮೇಲೆ ಒತ್ತಡ ಹೇಗೆ ಹೇರಿದೋ, ಇಂದಿನ ಕಾಲದಲ್ಲಿ ವೆನೆಜುಯೆಲಾ ಕೂಡ ಅದೇ ರೀತಿಯ ಕಥೆಯಾಗಿದೆ. ಅಮೆರಿಕಾದ ಹಿತಕ್ಕೆ ತೈಲ ಹರಿದರೆ ವಾಷಿಂಗ್ಟನ್ ಶಕ್ತಿ ಉಳಿಯುತ್ತದೆ. ಆದರೆ ತೈಲ ಚೀನಾ ಕಡೆ ಹರಿದರೆ ಅಮೆರಿಕಾದ ಹಿಡಿತ ಸಡಿಲವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ, ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.